ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾದ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕ್ಯಾಲ್ಸಿಟ್ರಿಯಾಲ್ ಈ ಕೆಳಗಿನ ಯಾವ ವಿಟಮಿನ್ ಜೈವಿಕ ಸಕ್ರಿಯ ರೂಪವಾಗಿದೆ? ಸರಿಯಾದ ಉತ್ತರ ಇದೊಂದು ವಿಟಮಿನ್ ಡಿ ಆಗಿದ್ದು, ಕ್ಯಾಲ್ಸಿಟ್ರಿಯಾಲ್ ಈ ಕೆಳಗಿನ ಒಂದು ಜೈವಿಕ ಸಕ್ರಿಯ ರೂಪವಾಗಿದೆ. ವಿಟಮಿನ್ ಡಿ ನ ಜೈವಿಕ ಸಕ್ರಿಯ ರೂಪವಾಗಿದೆ. ಇದು ಕಿಡ್ನಿಯಲ್ಲಿ ಉತ್ಪತ್ತಿಯಾಗುತ್ತೆ. ಇದು ಕಿಡ್ನಿಯಲ್ಲಿ ಉತ್ಪತ್ತಿಯಾಗುತ್ತೆ. ಯಾವುದು ಕೇಳಿದ್ರೆ ಕ್ಯಾಲ್ಸಿಟ್ರಿಯಾಲ್. ಕ್ಯಾಲ್ಸಿಟ್ರಿಯಾಲ್ ಈ ಕ್ಯಾಲ್ಸಿಟ್ರಿಯಾಲ್ ಇದೆಯಲ್ಲ, ವಿಟಮಿನ್ ಡಿ ನ ಜೈವಿಕ ಸಕ್ರಿಯ ರೂಪವಾಗಿದೆ. ಅಲೆಕ್ಸಾಂಡರ್ ಫ್ಲೇಮಿಂಗ್ ಈ ಕೆಳಗಿನ ಯಾವುದನ್ನ ಕಂಡುಹಿಡಿದರು? ಸರಿಯಾದ ಉತ್ತರ ಪೆನ್ಸಿಲ್ ಅನ್ನ ಪೆನ್ಸಿಲಿನ್ ಅನ್ನ ಕಂಡುಹಿಡಿತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅಲೆಕ್ಸಾಂಡರ್ ಫ್ಲೇಮಿಂಗ್ ಪೆನ್ಸಿಲ್ನ ಕಂಡುಹಿಡಿದ್ರು. ಈ ಪೆನ್ಸಿಲ್ ಇದೆಯಲ್ಲ, ಇದು ವಿಜ್ಞಾನ ಕ್ಷೇತ್ರದ ಒಂದು ದೊಡ್ಡ ಹೆಜ್ಜೆ ಅಂತ ಹೇಳ್ಬೋದು. ವಿಜ್ಞಾನದ ಬೃಹತ್ ಹೆಜ್ಜೆ ಅಂತ ನಾವು ಇದನ್ನ ಇದನ್ನ ಕರೀತಾರೆ. ಯಾಕೆ ಅಂದ್ರೆ ಪೆನ್ಸಿಲಿನ್ ಕಂಡುಹಿಡಿದ ನಂತರ ಆ ಬಳಿಕ ಆಂಟಿಬಯೋಟಿಕ್ಸ್ ಆಂಟಿಬಯೋಟಿಕ್ಸ್ ಪ್ರಾರಂಭವಾಯಿತು. ಆನಂತರ ಇದೊಂದು ಪ್ರಾರಂಭದ ಆಂಟಿಬಯೋಟಿಕ್ ಆಗಿ ಪೆನ್ಸಿಲನ್ನು ಕಂಡುಹಿಡಿತಾರೆ. ಆನಂತರ ಅನೇಕ ಆಂಟಿಬಯೋಟಿಕ್ ಅನ್ನ ಕಂಡುಹಿಡೋದಕ್ಕೆ ಇದೊಂದು ಪ್ರಾರಂಭಿಕವಾದ ಒಂದು ಮೈಲುಗಲ್ಲಾಗಿತ್ತು ಅಂತ ಹೇಳ್ಬೋದು. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿದೆ? ಸರಿಯಾದ ಉತ್ತರ ಮಲೇರಿಯಾ ಇದೆಯಲ್ಲ, ಇದು ಸರಿಯಾಗಿ ಹೊಂದಿಕೆಯಾಗಿದೆ. ಮಲೇರಿಯಾ ರೋಗಕ್ಕೆ ಕ್ಲೋರೋಕ್ವಿನ್ ಅನ್ನ ಚುಚ್ಚುಮದ್ದಾಗಿ ನೀಡ್ತಾರೆ, ಸರಿಯಾದ ಹೊಂದಾಣಿಕೆ ಆಗಿದೆ. ಇನ್ನು ಸ್ಕರ್ವಿ ಇದೆಯಲ್ಲ, ಸ್ಕರ್ವಿ ಬಗ್ಗೆ ಹೇಳೋದಾದ್ರೆ ಸ್ಕರ್ವಿಗೆ ವ್ಯಾಕ್ಸಿನ್ ಇಲ್ಲ. ಸ್ಕರ್ವಿ ರೋಗಕ್ಕೆ ಯಾವುದೇ ವ್ಯಾಕ್ಸಿನ್ ಇಲ್ಲ. ಇನ್ನು ಟಿ ಬಿ ಬಗ್ಗೆ ಹೇಳೋದಾದ್ರೆ ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್, ಟಿ ಬಿಗೆ ಬಿ ಸಿ ಜಿ ಚುಚ್ಚುಮದ್ದನ್ನು ನೀಡಲಾಗುತ್ತೆ, ವ್ಯಾಕ್ಸಿನ್ ನೀಡಲಾಗುತ್ತೆ. ಇನ್ನು ಟೆಟಾನಸ್ಗೆ ಟಿ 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 ಇಂಜೆಕ್ಷನ್ನ ನೀಡಲಾಗುತ್ತೆ ಫಾರ್ ಟೆಟಾನಸ್. ಸೊ ಈ ಅಂಶಗಳು ಕೂಡ ಗೊತ್ತಿರಲಿ. ಮನುಷ್ಯ ದೇಹದ ಅತ್ಯಂತ ಗಟ್ಟಿಯಾದ ಭಾಗ ಯಾವುದು? ಸರಿಯಾದ ಉತ್ತರ ಎನಾಮೆಲ್. ಹಲ್ಲಿನ ಎನಾಮೆಲ್ ಇರುತ್ತಲ್ಲ, ಇದು ಮನುಷ್ಯ ದೇಹದಲ್ಲಿಯೇ ಅತ್ಯಂತ ಗಟ್ಟಿಯಾದ ಒಂದು ಭಾಗವಾಗಿದೆ. ಟೊಕೋಫೆರಾಲ್ ಈ ಕೆಳಗಿನ ಯಾವ ವಿಟಮಿನ್ನ ರಾಸಾಯನಿಕ ಹೆಸರಾಗಿದೆ? ಸರಿಯಾದ ಉತ್ತರ ವಿಟಮಿನ್ ಇ. ವಿಟಮಿನ್ ಇ ನ ರಾಸಾಯನಿಕ ಹೆಸರು ಟೊಕೋಫೆರಾಲ್, ಟೊಕೋಫೆರಾಲ್ ಆಗಿದೆ. ಹಾಗಾದ್ರೆ ಒಂದೊಂದೇ ವಿಟಮಿನ್ಗಳ ರಾಸಾಯನಿಕ ಹೆಸರನ್ನ ನೋಡೋದಾದ್ರೆ ವಿಟಮಿನ್ ಎ ನ ರಾಸಾಯನಿಕ ಹೆಸರು ರೆಟಿನಾಲ್. ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿಟಮಿನ್ಗಳ ರಾಸಾಯನಿಕ ಹೆಸರನ್ನ. So vitamin B thiamine, Vitamin B two ಏನಂತ ಕೇಳಿದ್ರೆ riboflavin, riboflavin vitamin B two. Vitamin C, vitamin C ಇಲ್ಲಿ ಕೊಟ್ಟಿದ್ದಿಲ್ಲ ಕೊಟ್ಟಿಲ್ಲ. ಸೊ ವಿಟಮಿನ್ ಸಿ ಬಗ್ಗೆ ಗೊತ್ತಿರಲಿ, ಯಾಕಂದ್ರೆ ತುಂಬ ಸರಿ ಕೇಳಿದ್ದಾರೆ ವಿಟಮಿನ್ ಸಿ ಬಗ್ಗೆ. Vitamin C ascorbic acid, ascorbic ಆಮ್ಲ ಅಂತ ಕರಿತೀವಲ್ಲ, ಆಸ್ಕಾರ್ಬಿಕ್ ಆಮ್ಲ. ಇನ್ನು ವಿಟಮಿನ್ ಡಿ, ವಿಟಮಿನ್ ಡಿ ಇದೆಯಲ್ಲ, ವಿಟಮಿನ್ ಡಿ ಲೋಗೋ ಕ್ಯಾಲ್ಸಿಫೆರಾಲ್ ಅಂತೇಳಿ, ಲೋಗೋ ಕ್ಯಾಲ್ಸಿಫೆರಾಲ್. ಸೊ ಟೊಕೋಫೆರಾಲ್ ಯಾವುದ್ರದ್ದು? ವಿಟಮಿನ್ ಇದು. ಬಾಟನಿಯನ್ನು ಈ ರೀತಿ ಕೂಡ ಕರೀತಾರೆ. ಸರಿಯಾದ ಉತ್ತರ ಫೈಟಾಲಜಿ ಅಂತ ಕೂಡ ಕರೀತಾರೆ ಬಾಟನಿಯನ್ನ. ಬಾಟನಿ ಫೈಟಾಲಜಿ ಅಂತ ಕೂಡ ಬಾಟನಿಯನ್ನ ಕರೀತಾರೆ. ಕೋಶಗಳ ಅಧ್ಯಯನವನ್ನ ಈ ರೀತಿ ಕೂಡ ಕರೀತಾರೆ. ಸರಿಯಾದ ಉತ್ತರ ಕೋಶಗಳ ಅಧ್ಯಯನವನ್ನ ಸೈಟಾಲಜಿ ಅಂತ ಕರೀತಾರೆ. ಸೈಟಾಲಜಿ ದೇಹದ ಬೇರೆ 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 ಕೋಶಗಳ ಅಥವಾ ನಾವನ್ನ ಸೆಲ್ಸ್ ಅಂತ ಕರಿತೀವಿ, ಸೆಲ್ಸ್ ಇದರ ಅಧ್ಯಯನ ಏನಂತ ಕರಿತೀವಿ ಕೇಳಿದ್ರೆ ಸೈಟಾಲಜಿ ಅಂತ ಕರಿತೀವಿ, ಸೈಟಾಲಜಿ. ಲೆಪ್ಟೋಸ್ಪಿರೋಸಿಸ್ ಕಾಯಿಲೆಗೆ ಕಾರಣವಾಗೋದು ಏನು? ಸರಿಯಾದ ಉತ್ತರ bacteria. Option C is the right answer. Erythrocytes ಇದರ ಇನ್ನೊಂದು ಹೆಸರಾಗಿದೆ. ಸರಿಯಾದ ಉತ್ತರ R B C. Red blood cells ಇದೆಯಲ್ಲ, ಕೆಂಪು ರಕ್ತ ಕಣಗಳು. ಕೆಂಪು ರಕ್ತ ಕಣಗಳ ಇನ್ನೊಂದು ಹೆಸರು ಎರಿಥ್ರೋಸೈಟ್ಸ್. ಹೃದಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ಸತ್ಯವಾಗಿದೆ? ಸರಿಯಾದ ಉತ್ತರ ಹೃದಯ ರಕ್ತವನ್ನ ಪರಿಚಲನೆ ಮಾಡುತ್ತೆ, ರಕ್ತವನ್ನ ಸರ್ಕ್ಯುಲೇಟ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್. ಬ್ಲಡ್ ಸರ್ಕ್ಯುಲೇಷನ್ ಮಾಡುವಂಥದ್ದು ಹೃದಯದ ಪ್ರಮುಖ ಕೆಲಸ. ಕೊಟ್ಟಿರುವಂಥ ಆಪ್ಷನ್ ಎಲ್ಲವೂ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಅನ್ಸುತ್ತೆ, ಬಟ್ ಅಲ್ಲ. ನೋಡಿ, ಹೃದಯಕ್ಕೆ ರಕ್ತ ಆಮ್ಲಜನಕ ಒದಗಿಸುತ್ತೆ, ರಕ್ತಕ್ಕೆ ಆಮ್ಲಜನಕ ಒದಗಿಸೋದು ಅಲ್ಲ. ಹೃದಯ ರಕ್ತ ಶುದ್ಧೀಕರಣ ಮಾಡುತ್ತೆ, ಇದು ಕೂಡ ಅಲ್ಲ. ಹೃದಯ ಶುದ್ಧ ರಕ್ತ ಮತ್ತು ಅಶುದ್ಧ ರಕ್ತವನ್ನು ಬೇರ್ಪಡಿಸೋದು, ಇದು ಕೂಡ ಅಲ್ಲ. ಹಾಗಾದ್ರೆ ಯಾವುದು? ಹೃದಯ ರಕ್ತವನ್ನು ಪರಿಚಲನೆ ಮಾಡುತ್ತೆ, ಬಟ್ ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. ರಾತ್ರಿ ಕುರುಡು ಕಾಯಿಲೆಗೆ ಯಾವ ವಿಟಮಿನ್ ಕೊರತೆ ಕಾರಣವಾಗುತ್ತೆ? ಸರಿಯಾದ ಉತ್ತರ ವಿಟಮಿನ್ ಎ. ವಿಟಮಿನ್ ಎ ಕೊರತೆಯಿಂದ ಇರುಳುಗುರುಡು.
ಎನ್ನುವಂಥ ಕಾಯಿಲೆ ಉಂಟಾಗತ್ತೆ. ಟ್ಯೂಬರ್ಕ್ಯುಲೋಸಿಸ್ ಅಥವಾ ಟಿ ಬಿ ಅಂತೇಳಿ ಕಾಯಿಲೆ ಇದೆಯಲ್ಲ, ಇದು ಯಾವುದರಿಂದ ಉಂಟಾಗತ್ತೆ? ಸರಿಯಾದ ಉತ್ತರ ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥದ್ದು. ಬ್ಯಾಕ್ಟೀರಿಯಾದಿಂದ, ಮೈಕೋ ಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್ ಇಂದ ಉಂಟಾಗತ್ತೆ ಇದು. ಮೈಕೋ ಬ್ಯಾಕ್ಟೀರಿಯಾ ಟ್ಯೂಬರ್ ಕ್ಯುಲೋಸಿಸ್ನಿಂದ ಉಂಟಾಗುವಂಥದ್ದು. ಸೊ ಇದು ಯಾವುದರ ಮೇಲೆ ಪರಿಣಾಮ ಬೀರುತ್ತೆ ಕೇಳಿದ್ರೆ ಲಂಗ್ಸ್ ಅಥವಾ ಶ್ವಾಸಕೋಶದ ಮೇಲೆ ಪ್ರಭಾವ ಬೀರುತ್ತೆ, ಶ್ವಾಸಕೋಶವನ್ನು ಹಾನಿ ಮಾಡುತ್ತೆ. ಮಾವಿನ ಹಣ್ಣಿನ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ ಮ್ಯಾಂಜಿಫೆರಾ ಇಂಡಿಕಾ. ಹೋಮೋಸೆಫಿಯನ್ ಇದೆಯಲ್ಲ, ಇದು ಮಾನವನ ವೈಜ್ಞಾನಿಕ ಹೆಸರಾಗಿದೆ. ಆಲ್ವಿಯೋಲೈ ಮನುಷ್ಯನ ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಮನುಷ್ಯನ ದೇಹದ ಶ್ವಾಸಕೋಶಕ್ಕೆ ಸಂಬಂಧಿಸಿರುವುದು. ಆಲ್ವಿಯೋಲೈ ಇದೆಯಲ್ಲ, ಮನುಷ್ಯನ ದೇಹದಲ್ಲಿ ಶ್ವಾಸಕೋಶದಲ್ಲಿ ಕಂಡುಬರುತ್ತಿದ್ದು, ಇದು ರೆಸ್ಪಿರೇಟರಿ ಸಿಸ್ಟಮ್ಗೆ ಹೆಲ್ಪ್ ಮಾಡುತ್ತೆ. ರೆಸ್ಪಿರೇಟರಿ ಸಿಸ್ಟಮ್ಗೆ ಹೆಲ್ಪ್ ಮಾಡುವಂಥದ್ದು ಯಾವುದು ಕೇಳಿದ್ರೆ ಆಲ್ವಿಯೋಲೈ. ಮಾನವ ದೇಹದಲ್ಲಿ ಅತ್ಯಂತ ಉದ್ದವಾದ ಮೂಳೆ ಯಾವುದು? ಸರಿಯಾದ ಉತ್ತರ ಫ್ಯೂಮರ್. ಫ್ಯೂಮರ್ ಆಗಬೇಕಿತ್ತು. ಎಲ್ಲಿರುತ್ತೆ ಕೇಳಿದ್ರೆ ಇದು ತೊಡೆಯ ಭಾಗದಲ್ಲಿರುತ್ತೆ, ತೊಡೆಯ ಮೂಳೆಯಾಗಿದೆ ಇದು. ಸಸ್ಯಗಳ ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು? ಸರಿಯಾದ ಉತ್ತರ ಕ್ಲೋರೋಫಿಲ್. ಸಸ್ಯಗಳು ಸಸ್ಯಗಳ ಎಲೆಗಳು ಸಾಮಾನ್ಯವಾಗಿ ಹಸಿರು ಬಣ್ಣದಲ್ಲಿರ್ತವೆ. ಸೊ ಇದಕ್ಕೆ ಕಾರಣವಾಗುವಂಥ ಅಂಶ ಯಾವುದು ಕೇಳಿದ್ರೆ ಕ್ಲೋರೋಫಿಲ್. ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Antony van Leeuwenhoek. Option D is the right answer. ಈತ ಬ್ಯಾಕ್ಟೀರಿಯಾವನ್ನ ಕಂಡುಹಿಡ್ತಾನೆ ಆಂಟೋನಿ ವಾನ್ ಲಿವನ್ ಹಾಕ್. ಸಾವಿರದ ಆರುನೂರ ಎಪ್ಪತ್ತಾರರಲ್ಲಿ ಈತ ಬ್ಯಾಕ್ಟೀರಿಯಾವನ್ನು ಕಂಡುಹಿಡ್ತಾನೆ. ಇದೊಂದು ಪ್ರೊಕ್ಯಾರಿಯೋಟ್ ಸೆಲ್ ಆಗಿರುತ್ತೆ. ಬ್ಯಾಕ್ಟೀರಿಯಾ ಇದೆಯಲ್ಲ, ಇದೊಂದು ಪ್ರೊಕ್ಯಾರಿಯೋಟ್ ಸೆಲ್ ಸೆಲ್ ಆಗಿದೆ. ಮಯೋಫಿಯಾ ಕಾಯಿಲೆ ಈ ಕೆಳಗಿನ ಯಾವ ಅಂಗಕ್ಕೆ ಬರುತ್ತೆ? ಮಯೋಫಿಲಾ ಮಯೋಫಿಯಾ ಕಾಯಿಲೆ ಸರಿಯಾದ ಉತ್ತರ ಇದು ಕಣ್ಣಿಗೆ ಬರುವಂತ ಒಂದು ಕಾಯಿಲೆ ಆಗಿದೆ. ಕಣ್ಣಿಗೆ ಬರುವಂತ ಒಂದು ಕಾಯಿಲೆ ಮಯೋಫಿಯಾ.
ವಿಲ್ಸನ್ ಡಿಸೀಸ್ ಕೆಳಗಿನ ಯಾವ ಲೋಹದ ಕೊರತೆಯಿಂದ ಬರುತ್ತೆ? ತುಂಬ ಸರಿ ಕೇಳಿದರೆ ಪ್ರಶ್ನೆಯನ್ನು ನೋಟ್ ಮಾಡ್ಕೊಳ್ಳಿ. ವಿಲ್ಸನ್ ಕಾಯಿಲೆ ಅಥವಾ ವಿಲ್ಸನ್ ಡಿಸೀಸ್ ಸೊ ಯಾವ ಲೋಹದ ಕೊರತೆಯಿಂದ ಬರುತ್ತೆ ಕೇಳಿದ್ರೆ ಕಾಪರ್ ಅಥವಾ ತಾಮ್ರದ ಕೊರತೆಯಿಂದ ಬರುವಂಥದ್ದು. ಮನುಷ್ಯನ ದೇಹಕ್ಕೆ ತಾಮ್ರದ ಕೊರತೆ ಆದರೆ ಯಾವ ಕಾಯಿಲೆ ಬರುತ್ತೆ? ವಿಲ್ಸನ್ ಡಿಸೀಸ್ ಬರುತ್ತೆ. ಬಿ ಸಿ ಜಿ ವ್ಯಾಕ್ಸಿನ್ ಈ ಕೆಳಗಿನ ಯಾವ ಕಾಯಿಲೆಯನ್ನ ತಡೆಗಟ್ಟುತ್ತೆ? ಸರಿಯಾದ ಉತ್ತರ ಟಿ ಬಿ ಅಥವಾ ಟ್ಯೂಬರ್ಕ್ಯುಲೋಸಿಸ್. ಈ ಕಾಯಿಲೆಯನ್ನ ಬಿ ಸಿ ಜಿ ತಡೆಗಟ್ಟುತ್ತೆ. ಸಸ್ಯಗಳಲ್ಲಿ ನೀರಿನ ಸರಬರಾಜನ್ನು ಮಾಡೋದು ಯಾವುದು? ಸರಿಯಾದ ಉತ್ತರ ಕ್ಸೈಲಮ್. ಸಸ್ಯದ ಎಲ್ಲಾ ಭಾಗಗಳಿಗೆ ನೀರು ಸರಬರಾಜು ಮಾಡುವಂಥದ್ದು ಕ್ಸೈಲಮ್. ಹಾಗೇನೆ ಫ್ಲೋಯಮ್ ಇದೆಯಲ್ಲ, ಸಸ್ಯ ದೇಹದ ಎಲ್ಲಾ ಭಾಗಗಳಿಗೆ ಆಹಾರ ಸರಬರಾಜು ಮಾಡುತ್ತಿದ್ದು, ಆಹಾರ ಸರಬರಾಜು ಮಾಡುವಂಥದ್ದು ಫ್ಲೋಯಮ್ ಅಂಗಾಂಶ. ಈ ಕೆಳಗಿನ ಯಾವ ಕೋಶಗಳು ಶಕ್ತಿ ಉತ್ಪಾದನೆ ಮಾಡ್ತವೆ? ಸರಿಯಾದ ಉತ್ತರ A T P. Option C is the right answer, A T P. ಏನಿದು ಎ ಟಿ ಪಿ ಕೇಳಿದ್ರೆ ಅಡೋನಸೈನ್ ಟ್ರೈಫಾಸ್ಫೇಟ್, ಅಡೋನಸೈನ್ ಟ್ರೈಫಾಸ್ಫೇಟ್. ಜಾಂಡೀಸ್ ಕಾಯಿಲೆಗೆ ಕಾರಣ ಏನು? ಸರಿಯಾದ ಉತ್ತರ ಅತಿಯಾದ ಬಿಲ್ರುಬಿನ್. ಅತಿಯಾದ ಬಿಲ್ರುಬಿನ್ ದೇಹಕ್ಕೆ ಸೇರೋದ್ರಿಂದ ಇದನ್ನ ಬೈಲುರುಬಿನ್ ಅಂತ ಕೂಡ ಕರೀತಾರೆ. ಮನುಷ್ಯನ ದೇಹದಲ್ಲಿ ಜಾಂಡೀಸ್ ಕಾಯಿಲೆ ಉಂಟಾಗುತ್ತೆ. ಕಿಡ್ನಿಯಲ್ಲಿ ಕಾರ್ಯನಿರ್ವಾಹಕ ಅಂಗ ಯಾವುದು? ಸರಿಯಾದ ಉತ್ತರ ನೆಫ್ರಾನ್. ಕಿಡ್ನಿಯಲ್ಲಿ ನೆಫ್ರಾನ್ ಇರುತ್ತಲ್ಲ, ಇದು ಕಾರ್ಯನಿರ್ವಾಹಕ ಅಂಗವಾಗಿ ಕೆಲಸ ನಿರ್ವಹಿಸುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ನೀರು ಮತ್ತು ಮಣ್ಣಿನ ಸಹಾಯವಿಲ್ಲದೆ ಸಸ್ಯಗಳನ್ನು ಬೆಳೆಯುವ ವಿಜ್ಞಾನಕ್ಕೆ ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್ ಈ ರೀತಿ ಇದೆ: ಹೈಡ್ರಾಲಜಿ, ಹೈಡ್ರೋಫಾನಿಕ್ಸ್, ಹೈಡ್ರೋಟಾನಿಕ್ಸ್, ಹೈಪೋಟಾನಿಕ್ಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.